ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ಇವಾಗ ಟೈಮ್ ಬಂದು ಐದು ಗಂಟೆ ಆಗಿದೆ. ನಾನು ಇವಾಗ ಸಾಯಂಕಾಲದ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಸ್ನಾನ ಮಾಡ್ಕೊಂಡ್ಬಂದೆ, ಇನ್ನೂ ಪೂಜೆ ಮಾಡಿಲ್ಲ, ಇವಾಗ ಪೂಜೆ ಮಾಡಬೇಕು. ಇವತ್ತು ಬೆಳಗ್ಗೆನೇ ಬೆಳಗ್ಗೆಯಿಂದ ಅದು ಇದು ಕೆಲಸನೇ ಆಯಿತು. ಆದಷ್ಟು ಬೇಗ ಬೆಳಗ್ಗೆನೇ ಮಾಡ್ಕೊಳ್ಳೋಣ ಅಂತ ಅನ್ಕೋತೀನಿ. ರಕ್ಷಿನ ಸ್ಕೂಲಿಗೆ ನಾನೇ ಬಿಡೋದಕ್ಕೆ ಹೋಗಬೇಕು, ರಕ್ಷಿನ ಸ್ಕೂಲಿಗೆ ಬಿಡಬೇಕು, ಬರಬೇಕು, ತಿಂಡಿ ಮಾಡಬೇಕು, ಟೈಮ್ ಆಗೇ ಬಿಡುತ್ತೆ. ದೇವ್ರ ಮನೆ ಏನು ಕ್ಲೀನ್ ಮಾಡೋದೇನು ಇರಲಿಲ್ಲ ಅಲ್ವ, ಹಾಗಾಗಿ ಮಾಡ್ಕೊಳ್ಳೋಣ ಅಂಥೇಳಿ ಸುಮ್ಮನೆ ಅದೇ ಕ್ಲೀನಾಗಿ ಇದೆ. ಆಮೇಲೆ ಅಮಾವಾಸ್ಯೆ ಆಯ್ತಲ್ವ ಮೊನ್ನೆ, ನಾನು ಅವಾಗೆಲ್ಲ ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡಿದ್ದೆ. ಹಾಗಾಗಿ ಇವತ್ತು ಬರೀ ಹೂವು ಮಾತ್ರ ಚೇಂಜ್ ಮಾಡಿ ದೀಪ ಹಚ್ಚೋದು ಅಷ್ಟೇನೇನೆ. ಸ್ವಲ್ಪ ಕ್ಲೀನಿಂಗ್ ಕೆಲಸ ಅಂದರೆ ಚಿಕ್ಕ ಪುಟ್ಟ ಕ್ಲೀನಿಂಗ್ ಕೆಲಸ ಇತ್ತು, ಹಾಗಾಗಿ ಅದನ್ನೆಲ್ಲ ಮಾಡಿಕೊಂಡು ಸಾಯಂಕಾಲದ ಮೇಲೆ ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ಬಂದೆ. ಇವಾಗ ದೀಪ ಹಚ್ಚಬೇಕು. ಇನ್ನೂ ಹಸು ಹೊಡ್ಕೊಂಬಂದಿಲ್ಲ ನಮ್ಮ ಮನೆಯವರು, ಹೊಡ್ಕೊಂಬರ್ತಾರೆ. ಇವಾಗ ಹಾಲು ಕರಿಯೋಕ್ಕೆ ಬಂದರೆ ಅಲ್ಲೇ ಹೋಗಬೇಕು, ಇಲ್ಲ ಏನಾದರೂ ಅವ್ರು ಕರ್ಕೊತೀನಿ ಅಂದರೆ ದೀಪ ಹಚ್ತೀನಿ, ಇಲ್ಲ ಹಾಲು ಕರಿ ಅಂದರೆ ಹಾಲು ಕರಿಯೋದಕ್ಕೆ ಹೋಗಬೇಕು. ನೋಡೋಣ ಬರಲಿ ಅವರು, ಅಷ್ಟರಲ್ಲಿ ನಾನು ದೀಪ ಹಚ್ಚೋದಕ್ಕೆಲ್ಲ ರೆಡಿ ಮಾಡ್ತಾ ಇರ್ತೀನಿ. ಬನ್ನಿ ಇವಾಗ ಫಸ್ಟು ಹೂವು ಎಲ್ಲ ತೊಗೊಂಡು ದೀಪ ಹಚ್ಚೋದಕ್ಕೆ ಹೋಗೋಣ. ಹಿಂಗೆ ನಿಂತ್ಕೊಂಡು ಹೇಳ್ತಾರಾ ನೋಡಿ, ಪೂಜೆ ಮಾಡ್ತಾಯಿದ್ರೆ ಸುಬ್ಬು ಬಂದವನೇ. ಏಯ್ ಮಾಮಿ ಕೈ ಮುಗಿ ಬಾರೋ ಇಲ್ಲಿ. ಓಂ ನಮ ಶಿವಾಯ ಚೆನ್ನಾಗಿ ಹೇಳ್ತಾನೆ ನೋಡಿ, ರಂಗೋಲಿ ಎಲ್ಲ ಅಳಿಸ್ತಾ. ಹ್ಞೂ ನಿಂಚು, ಹ್ಞೂ ಹೇಳು. ಓಂ ನಮ ಕೈ ಮುಗಿ ಚಿನ್ನಿ, ಕೈ ಕೈ ಹಿಡ್ಕೊ, ಎತ್ತು ಮೇಲೆ ಕೈ ಎತ್ತು. ಓಂ ನಮ ಶಿವಾಯ. ಹಾಂ ಅಡ್ಬಿಡು ಇವಾಗ, ಅಡ್ಬಿಡು. ನೋಡಿ ಶುಭುಗೆ ಎಷ್ಟು ಬುದ್ಧಿ. ಶರ್ಟ್ ಹೇಳ್ಕೊಳಪ್ಪ. ಹ್ಞೂ ಏದೋ ದೇವ್ರೇ ನನಗೆ ಹಾಂ ನಂಗೆ ಕೂಚು, ಹಾಂ ಕೂತ್ಕೋ. ಹ್ಞೂ ಹೇಳಿ ಇವಾಗ. ದೇವ್ರೇ ನನಗೆ ಒಳ್ಳೆ ವಿದ್ಯೆ ಬುದ್ಧಿ ಆಯಸ್ಸು ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಪ್ಪ. ಪ ಅನ್ನದಾತೋ ಅನ್ನ ಬೇಡ ಅನ್ನ ಹೇಳೋದಕ್ಕೆ ಹೇಳ್ಕೊಟ್ಟಂಗೆ ಹೇಳು ಫಸ್ಟು. ದಾತೋ ಸುಖಿ ಭವ ಸುರ್ ಸರ್ವೇ ಜನ ಸರ್ವೇ ಜನ ಸುಖಿನೋ ಭವಂತು. ಅದು ಹಾಂ ಹಾಂ, ಯಾವ ಬಾರ ನಿಂಚಿನಿ. ಹ್ಞೂ, ಬೇಕು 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 ಅಂತ ಬರೋದು. ಪೂಜೆ ಮಾಡ್ತಾ ಇದ್ದೆ, ಅವನು ಬಂದು ಅಮ್ಮ ನಾನು ಪೂಜೆ ಮಾಡ್ತೀನಿ ಅಂತ. ಹಾಂ, ಓಂ ನಮ ಶಿವಾಯ. ಅವನು ಎಷ್ಟು ಚೆನ್ನಾಗಿ ಹೇಳ್ತಾನೆ ಗೊತ್ತಾ, ಓಂ ನಮ ಶಿವಾಯ ಅಂತ ಚೆನ್ನಾಗಿ ಹೇಳ್ತಾನೆ ಸುಬ್ಬು. ನೀನೇ ವಿಡಿಯೋ ಮಾಡ್ಬಿಡ್ತೀಯಾ? ಫೋನ್ ಕೊಡ್ಬೇಕಂತ ಅವನೇ ವಿಡಿಯೋ ಮಾಡ್ಕೊಬಿಡ್ತಾನಂತೆ. ಏನು ವಿಡಿಯೋ ಮಾಡ್ತೀಯಾ? ಚೋನು ಅಲ್ಲ ಅದು ಫೋನು. ಚೊರ್ಲೆ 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 ಕೊಡಲ್ಲ ಹೋಗ್. ಚೋನ್ ಚೋನು ಕೊಡಲ್ಲ. ದೀಪ ಎಲ್ಲ ಹಚ್ಚಿದ್ದಾಯಿತು. ಅವನೇನು ಅಡುಗೆ ಮಾಡೋಂಗಿಲ್ಲ. ಮಧ್ಯಾಹ್ನನೇ ಹುಳಿ ಸಾಂಬಾರು ಮಾಡಿದ್ದೆ, ಅದೇ ಇದೆ, ಅನ್ನನೂ ಇದೆ, ಮುದ್ದೆ ಒಂದು ಮಾಡ್ಬೇಕು ಅಷ್ಟೇನೆ. ನಮ್ಮ ಮನೆಯವ್ರು ಹಲಸಿನ ಹಣ್ಣು ತಂದಿದ್ದಾರೆ, ಅದೇನು ಕುಯ್ ಕೊಡ್ತಾರೆ ಏನೋ ಗೊತ್ತಿಲ್ಲ, ನೋಡೋಣ. ಕುಯ್ ಕೊಡಿ ಅಂತ ಕೇಳ್ತೀನಿ. ಕೊಡಪ್ಪ ಇಲ್ಲಿ. ಕುಯ್ ಕೊಡಿ ಅಂತ ಕೇಳ್ತೀನಿ, ನೋಡೋಣ ಏನು ಮಾಡ್ತಾರೆ ಅಂತ. ಗುಮ್ಮ ಬತ್ತು ಗುಮ್ಮ, ಹಾಲು ಹಾಕ್ಬಿಟ್ಟು ಬರಲಿ.
ನಮ್ಮ ಮನೆಯವರು ಹಾಲೆಲ್ಲ ಕರ್ದಾಕ್ಬಿಟ್ಟು ಬಂದು ಇವಾಗಲೇ ಹಲಸಿನ ಹಣ್ಣನ್ನು ಕುಯ್ತೀನಿ ಅಂತ ಹೇಳ್ಬಿಟ್ಟು ಕುಯ್ತಾ ಇದ್ದಾರೆ. ನಾನು ಅರ್ಧ ಇವಾಗ ಕುಯ್ದು ಬಿಡೋಣ, ಮತ್ತು ಇನ್ನು ಅರ್ಧ ಬೆಳಗ್ಗೆ ಕುಯ್ಯೋಣ ಅಂತ ಅಂದ್ಕೊಂಡ್ವಿ. ನೀಟಾಗಿ ಅದಕ್ಕೆ ಕವರ್ ಪ್ಯಾಕ್ ಮಾಡಿ ಇಟ್ಟರೆ ಇರುತ್ತೆ ಅಂತ ಹೇಳ್ಬಿಟ್ಟು. ಅಷ್ಟರಲ್ಲಿ ಚಿಕ್ಕಪ್ಪ ಫೋನ್ ಮಾಡಿದ್ರು, ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು. ಅದಕ್ಕೆ ನಮ್ಮ ಮನೆಯವರು ಹಂಗಾರೆಲ್ಲ ಫುಲ್ಲೇ ಕುಯ್ದು ಬಿಡ್ತೀನಿ ಅಂತ ಅಂದರು. ಯಾಕಂದರೆ ಅವ್ರಿಗೂ ಕೊಟ್ಟು ಕಳ್ಸೋದಕ್ಕಾಗುತ್ತೆ, ನಮಗಾದರೆ ಇದು ಜಾಸ್ತಿ ಹೆವಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಒಂದು ಸ್ವಲ್ಪ ಕೊಟ್ಟು ಕಳಿಸಿ ನಾವು ಒಂದು ಸ್ವಲ್ಪ ಇಟ್ಕೊಂಡು ತಿಂದ್ವಿ. ಇದರಲ್ಲಿ ರಸಾಯನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ ರಸಾಯನನ ಮಾಡಿದ್ರೆ. ಆದರೆ ಇವಾಗ ಆಲ್ರೆಡಿ ನೈಟು ಊಟದ ಟೈಮಿಂಗ್ಸ್ ಆಗಿಬಿಟ್ಟಿತ್ತು, ಅದಕ್ಕೆ ಇವಾಗ ಬೇಡ ಇದು, ಮತ್ತು ನೆಕ್ಸ್ಟ್ ಡೇ ಮಾಡೋಣ ಅಂತ ಅಂದ್ಕೊಂಡೆ. ಇದಕ್ಕಿಂತ ಚಂದ್ರಲ್ಸು ಅಂತಾರಲ್ಲ, ಅದು ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಅಷ್ಟೇ, ಕಲ್ಲರು ಅಷ್ಟೇನೇನೆ. ಇದಕ್ಕಿಂತ ಅದು ಸೂಪರಾಗಿರುತ್ತೆ. ಇದನ್ನು ಚೆನ್ನಾಗಿತ್ತು. ಕೆಲವೊಂದು ಹಲಸಿನ ಹಣ್ಣು ನೀರು ಬಿಟ್ಕೊಂಡಂಗೆ ಆಗಿಬಿಟ್ಟಿರುತ್ತೆ, ಇದು ಆ ರೀತಿ ಏನಾಗಿರಲಿಲ್ಲ, ತುಂಬ ಚೆನ್ನಾಗಿತ್ತು. ಚಿಕ್ಕಮ್ಮನೂ ಅದನ್ನೇ ಹೇಳ್ತಾಯಿದ್ರು, ನೀವು ಕೊಟ್ಟು ಕಳಿಸಿರೋ ಹಲಸಿನ ಹಣ್ಣು ಚೆನ್ನಾಗಿತ್ತು, ಇದು ಸ್ವಲ್ಪ ನೀರು ಬಿಟ್ಕೊಂಡಂಗೆ ಆಗಿತ್ತು ಅಂತ. ಅಲ್ಲ, ನಮ್ಮ ಅತ್ತೆ ನಮ್ಮ ಅತ್ತೆನೂ ರಾಮನಗರದಲ್ಲಿದ್ದರು, ಅವರು ಬಂದಮೇಲೆ ಹಂಗಂತ ಹೇಳ್ತಾಯಿದ್ರು, ಇದು ನೋಡು ಹಿಂಗೆ ನೀವು ಕೊಟ್ಟು ಕಳಿಸಿದ್ದು ಚೆನ್ನಾಗಿತ್ತು, ಅಲ್ಲೇ ಒಂದು ಹಣ್ಣು ಯಾರೋ ಕೊಟ್ಟಿದ್ರು, ಕುಯ್ದ್ವಿ, ಅದು ಚೆನ್ನಾಗಿರಲಿಲ್ಲ ಅಂತ ಹೇಳ್ಬಿಟ್ಟು. ಹಲಸಿನ ಹಣ್ಣಂತೂ ತುಂಬಾ ಚೆನ್ನಾಗಿತ್ತು, ಟೇಸ್ಟು ಅಷ್ಟೇ, ಸ್ವೀಟ್ನೆಸ್ಸು ಅದೇ ರೀತಿ ಚೆನ್ನಾಗಿತ್ತು.
ನೋಡಿ, ನೆಕ್ಸ್ಟ್ ಡೇ ನಾನು ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ನೋಡಿ ರೆಡಿ ಆಗಿಬಿಟ್ಟಿದ್ದೀವಿ. ಸ್ವಲ್ಪ ರಾಮನಗರ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಫಸ್ಟು ರಕ್ಷಿನ್ ಸ್ಕೂಲಿಗೆ ಬಿಟ್ಟು ಬರ್ತೀನಿ. ನಮ್ಮ ಮನೆಯವ್ರೇನೋ ಕೆಲಸ ಇದೆ ಹೋಗಬೇಕು ಅಂದರು. ಸುಮ್ಮನೆ ನನಗೂ ಬೇಜಾರಾಗುತ್ತಲ್ಲ, ಅದಕ್ಕೆ ನಾನು ಬರ್ತೀನಿ ಅಂದೆ. ಆಯಿತು ಬಾ ಅಂತ ಹೇಳಿದ್ದಾರೆ, ಹೋಗಬೇಕು. ಇವಾಗ ಇನ್ನು ರಕ್ಷಿಗೆ ಲಂಚ್ ಪ್ಯಾಕ್ ಮಾಡಿಲ್ಲ, ಅವ್ನು ಫಸ್ಟು ಲಂಚ್ ಬಾಕ್ಸ್ಗೆ ಊಟ ಪ್ಯಾಕ್ ಮಾಡೋಣ.
ಇವತ್ತಾದರೂ ನಿನ್ನೆ ನೈಟು ಹಲಸಿನಹಣ್ಣು ಕುಯ್ಕೊಟ್ರು ನಮ್ಮ ಮನೆಯವರು. ನಾನೆಲ್ಲ ಇವತ್ತು ಕುಯ್ತಾರೆ ಅಂದ್ಕೊಂಡೆ, ನಿನ್ನೆನೇ ಕುಯ್ದರು. ಅದ್ರದ್ದು ರಸಾಯನ ಮಾಡೋಣ ಅಂತ ಅಂದ್ಕೊಂಡೆ. ಬೆಳಗ್ಗೆನೇ ಮಾಡಿದರೆ ಚೆನ್ನಾಗಿರ್ತಿತ್ತು. ನಾನು ಬೆಳಗ್ಗೆಯಿಂದ ಕೆಲಸ ಅಂತ ಹೇಳಿ ಮಾಡಲೇ ಇಲ್ಲ. ನೋಡೋಣ, ಮಧ್ಯಾಹ್ನದಷ್ಟರಲ್ಲಿ ಏನಾದರೂ ಬಂದರೆ ಆವಾಗ ಮಾಡ್ಕೊಂಡು ತಿನ್ನಬೇಕು. ತುಂಬ ಚೆನ್ನಾಗಿರುತ್ತೆ ಹಲಸಿನ ಹಣ್ಣಿಂದು ರಸಾಯನ ಮಾಡಿಕೊಂಡ್ರೆ. ಈ ಸೀಸನಲ್ಲಿ ಅಷ್ಟೇ ಅಲ್ವಾ ಮಾಡ್ಕೊಳಕ್ಕಾಗೋದು. ಎಲ್ಲ ಕೆಲವೊಂದಕ್ಕೆ ಅದರದ್ದೇ ಆದಂಥ ಸೀಸನ್ ಇರುತ್ತೆ. ಮಾವಿನ ಹಣ್ಣಿಗೆ ಮತ್ತು ಕಿತ್ತಳೆ ಹಣ್ಣು, ಇನ್ನೇನು ಈ ಹಲಸಿನ ಹಣ್ಣು, ಇದಕ್ಕೆಲ್ಲ ಅದಕ್ಕೆಲ್ಲ ಅದರದ್ದೇ ಸೀಸನ್ ಇದ್ದಾಗ ಮಾಡ್ಕೊಂಡು ತಿಂದರೆ ತುಂಬ ಚೆಂದ. ಈ ನಡುವೆ ಎಲ್ಲ ಸಿಕ್ಕೇ ಇರಲಿಲ್ಲ ಹಲಸಿನ ಹಣ್ಣು, ಇವಾಗ ಸಿಕ್ಕಿದೆ. ನೋಡೋಣ, ಅದ್ರದ್ದು ರಸಾಯನ ಮಾಡಬೇಕು. ಮಧ್ಯಾಹ್ನಕ್ಕಾದರೂ ಬಂದು ಅದನ್ನು ಮಾಡಲೇಬೇಕು. ರಕ್ಷಿಗೆ ಇವಾಗ ಲಂಚ್ ಪ್ಯಾಕ್ ಮಾಡಿ ಅವನಿಗೆ ಸ್ವಲ್ಪ ತಿಂಡಿ ತಿನ್ನಿಸಿ, ಅವ್ನು ತಿಂಡಿ ಬೇಡ ಅಂತ ಹೇಳ್ತಾ ಇದ್ದಾನೆ, ಅವನಿಗೆ ತಿಂಡಿ ತಿನ್ನಿಸ್ಬಿಟ್ಟು ಆಮೇಲೆ ಸಿಗ್ತೀನಿ. ಫಸ್ಟ್ ಅವ್ನಿಗೆ ತಿಂಡಿ ತಿನ್ನಿಸ್ಬಿಡ್ತೀನಿ ಬನ್ನಿ. ತಿಂಡಿ ಬಂದು ಇವತ್ತು ಪುಳಿಯೋಗರೆ ಮಾಡಿದ್ದೆ, ತಿಂದಿದ್ದಾಯಿತು. ರಕ್ಷಿಗೂ ರಕ್ಷಿಗೆ ಫಸ್ಟ್ ಬೇಡ ಅಂತ ಇದ್ದ, ಆಮೇಲೆ ನಾನು ತಿನ್ಬೇಕಾದ್ರೆ ಹಂಗೇನೆ ಅವನು, ನಾವೆಲ್ಲಾದರೂ ಹೋಗ್ಬೇಕಾದ್ರೆ ಫಸ್ಟ್ ಬೇಡ ಅಂತಾನೆ, ಆಮೇಲೆ ಬರ್ತೀನಿ ಅಂತಾನೆ. ನಾವೇನಾದರೂ ತಿಂಡಿ ತಿನ್ಬೇಕಾದ್ರೂ ಹಂಗೆ ಮಾಡ್ತಾನೆ ಒಂದೊಂದು ಸರಿ, ಬೇಡ ಕಣಮ್ಮ ಅಂತ ಹೇಳ್ಬಿಟ್ಟು. ಬೆಳಗ್ಗೆ ಬೆಳಗ್ಗೆನೇ ಮಳೆ ಬರೋ ಥರ ಆಗಿದೆ. ನನಗೆ ಚಳಿ ಅಂದರೆ ಸ್ವಲ್ಪ ಅಲರ್ಜಿ. ಇಷ್ಟ ಆದರೆ ಚಳಿ, ಮಳೆ ಮಳೆ ಅಂದರೆ ಇಷ್ಟ ಆಗುತ್ತೆ, ನೆನೆಯೋದಕ್ಕೆ ಆಗಲ್ಲ, ಬೇಜಾರು. ಹಾಗಾಗಿ ರಕ್ಷಿಗೆ ಸ್ವೆಟ್ರ್ ಬೇಕಂದೆ, ಅವ್ನು ಬೇಡ ಅಂದ, ನಾನು ಸ್ವೆಟ್ರ್ ಹಾಕೋತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ಮಳೆ ಬಂದರೆ ಬೇಜಾರು. ಸಾಯಂಕಾಲದ ಮೇಲೆ ಯಾವಾಗಾದರೂ ಬರಬೇಕು. ಬೆಳಗ್ಗೆ ಬೆಳಗ್ಗೆನೇ ಬಂದರೆ ಸ್ವಲ್ಪ ಬೇಜಾರು, ಮೂಡ್ ಔಟ್ ಆದಂಗೆ ಆಗುತ್ತೆ. ಇವಾಗ ರಕ್ಷಿನ ಸ್ಕೂಲಿಗೆ ಬಿಟ್ಟು ಬರಬೇಕು. ನಾನು ರೆಡಿಯಾಗಿದ್ದೇನೆ. ನನಗೆ ಸ್ವೆಟ್ರಲ್ಲಿ ಹಾಕೊಳ್ಳೋದು ಇಷ್ಟ ಆಗಲ್ಲ. ಬನ್ನಿ ರಕ್ಷಿನ ಸ್ಕೂಲ್ಗೆ ಡ್ರಾಪ್ ಮಾಡಿ ಬರೋಣ. ಮನೇಲಿ ಮಕ್ಕಳು ಮಾತ್ರ ಅವ್ರಿಗೆ ಸ್ಕೂಲ್ಗೆ ಹೋಗ್ಬೇಕಂದ್ರೆ ರಕ್ಷಿಗೆ ಸ್ವಲ್ಪ ಹೋಗ್ತಾನೆ, ಹೋಗಲ್ಲ ಅಂತ ಅಲ್ಲ, ಆದರೆ ಹೋದ್ರಾಯ್ತು ಸುಮ್ಮನೆ ಇರಮ್ಮ, ಇನ್ನು ಟೈಮ್ ಆಗಿಲ್ಲ ಅಂತ ಹೇಳ್ತಾನೇ ಇರ್ತಾನೆ. ಟೈಮ್ ಒಂಬತ್ತುವರೆ ಆಗಿದೆ, ಒಂದು ಒಂಬತ್ತು ಐವತ್ತಕ್ಕೆ ಬೆಲ್ಲು. ಅಷ್ಟರಲ್ಲಿ ರಕ್ಷಿನ ಕರ್ಕೊಂಡು ಹೋಗೋಣ ಬನ್ನಿ. ರಕ್ಷಿನ ಸ್ಕೂಲಿಗೆ ಬಿಟ್ಟು ಬಂದೆ. ತಿಂಡಿ ನಾನು ಆವಾಗಲೇ ತಿನ್ಕೊಂಡೋಗಿದ್ದೆ ಅಲ್ವಾ. ಇವತ್ತು ಯಾಕೋ ನನಗೆ ಬೇಗನೆ ತಿಂಡಿ ತಿನ್ನಬೇಕು ಇವತ್ತು ಅಂತ ಏನಲ್ಲ, ಯಾವತ್ತಾದರೂ ಅಷ್ಟೇನೇನೆ ಕಾಫಿ ಟೀ ಏನು ಕುಡಿಯೋದಿಲ್ಲ ಅಲ್ವಾ, ಆವಾಗ ಬೇಗನೆ ತಿಂಡಿ ತಿನ್ನಬೇಕು ಅಂತ ಅನಿಸುತ್ತೆ. ಇವಾಗ ಒಂದು ಸ್ವಲ್ಪ ಹಲಸಿನ ಹಣ್ಣನ್ನು ಎತ್ತಿಟ್ಟಿದ್ದೆ ಹತ್ರ, ಅದಕ್ಕೆ ರಸಾಯನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯವರು ಹೊಲ್ದ ಹತ್ರ ಏನೋ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. ಅವ್ರು ಬಂದ ಮೇಲೆ ರಾಮನಗರಕ್ಕೆ ಹೋಗೋಣ ಅಂತ ಆವಾಗಲೇ ಹೇಳಿದ್ನಲ್ಲ, ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಬನ್ನಿ ರಸಾಯನ ಮಾಡೋಣ.
ಇದರಲ್ಲಿ ಕಡುಬುನು ಸುಧಾ ಮಾಡ್ತಾರಂತೆ. ಹಾಂ, ಕಡುಬು ಮಾಡ್ತಾರೆ. ನಮಗೇನು ಅದನ್ನೆಲ್ಲ ನನಗೇನು ಮಾಡೋದಕ್ಕೆ ಬರಲ್ಲ. ಅದಕ್ಕೆ ಇವಾಗ ರಸಾಯನ ಮಾಡ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ಬನ್ನಿ.
ಹಲಸಿನ ಹಣ್ಣನ್ನು ಬಿಡಿಸೋಣ ಅಂತ ಫ್ರಿಜ್ಜಿಂದ ಜಸ್ಟ್ ಅವಾಗ ತಾನೇ ತೆಗ್ದಿದ್ದೆ ಅಲ್ವಾ. ನನಗೆ ಅದನ್ನು ಬಿಡಿಸ್ಬೇಕಾದ್ರೆ ಕೈಯೆಲ್ಲ ಅದು ಬಿಡಿಸೋದಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟೊಂದು ಕೋಲ್ಡಾಗಿತ್ತಲ್ವ ಅದು. ಸ್ವಲ್ಪ ಹೊತ್ತು ತೆಗ್ದಿಟ್ಟಿದ್ರೆ ಚೆನ್ನಾಗಿರೋದು. ನಾನು ಮರ್ತೋಗ್ಬಿಟ್ಟಿದ್ದೆ ರಕ್ಷಿನ ಬಿಡೋಕ್ಕೆ ಹೋದಾಗ. ಅವ್ನು ಬಿಡೋಕ್ಕೆ ಹೋದಾಗಲೇ ತೆಗ್ದಿಟ್ಬಿಟ್ಟಿದ್ರೆ ನಾನು ರಿಟರ್ನ್ ಬಿಟ್ಟು ಬರೋಷ್ಟ್ರಲ್ಲಿ ಸ್ವಲ್ಪ ಅದು ಕೋಲ್ಡ್ ಕಮ್ಮಿ ಆಗಿರೋದು, ಅವಾಗ ನೀಟಾಗಿ ಬಿಡಿಸ್ಬೋದಾಗಿತ್ತು. ಹಂಗೂ ಒಂದು ಸ್ವಲ್ಪ ಹೊತ್ತು ಇಟ್ಟು ಆಮೇಲೆ ನಾನು ಚಿಕ್ಕ ಚಿಕ್ಕದಾಗಿ ಅದನ್ನು ಬಿಡಿಸಿ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಕಾಯಿ ತುರಿನ ಫ್ರಿಜ್ಜಲ್ಲಿರೋದನ್ನೆಲ್ಲ ಹಾಕ್ಬಿಡಿ. ಅಕಸ್ಮಾತ್ ಯಾರಾದರೂ ಫಸ್ಟೇ ತುರಿದು ಇಟ್ಕೊಂಡಿದ್ರೆ ಅದನ್ನು ಹಾಕ್ಬಿಡಿ. ಕಾಯಿನ ಫ್ರಿಜ್ಜಲ್ಲಿ ಇಡೋದಕ್ಕೂ ತುರಿದಿರೋ ಕಾಯಿನ ಫ್ರಿಜ್ಜಲ್ಲಿ ಇಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಕಾಯಿನ ಅವಾಗ ಒಡೆದು ಅದು ರಸವಾಗಿ ಚೆನ್ನಾಗಿರುತ್ತಲ್ಲ, ಆ ಕಾಯಿ ತುರಿನ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕಂತನೂ ರಸಾಯನ. ನನಗೆ ಸ್ವಲ್ಪ ಹೆಚ್ಚಾಗಿ ಕಾಯಿ ಹಾಕ್ಕೊಳ್ಳೋದು ಇಷ್ಟ, ಹಾಗಾಗಿ ನಾನು ಸ್ವಲ್ಪ ಹೆಚ್ಚಾಗಿಯೇ ಕಾಯಿ ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ಬೆಲ್ಲನ ಹಾಕೋತಾ ಇದ್ದೀನಿ. ಬೆಲ್ಲ ಕ ಪುಡಿ ಇರಲಿಲ್ಲ, ಖಾಲಿಯಾಗಿತ್ತು, ಅದಕ್ಕೆ ಅದನ್ನು ಕುಟ್ಟಿ ನಾನೇ ಪುಡಿ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಜಾಸ್ತಿ ಬೆಲ್ಲನ ಯೂಸ್ ಮಾಡಿ ಸಕ್ಕರೆನ ಆದಷ್ಟು ಕಮ್ಮಿ ಮಾಡಿ. ಹಲಸಿನ ಹಣ್ಣಿರೋದ್ರಿಂದ ಅಲ್ಲೊಂದು ಇಲ್ಲೊಂದು ನೊಣ ಆಡ್ತಾ ಇದೆ. ಸ್ವೀಟ್ ಅಂದರೆ ಹಂಗೇನೆ, ಮಾವಿನ ಹಣ್ಣು ಹಲಸಿನ ಹಣ್ಣು ಅಂದರೆ ನೊಣಗಳು ಜಾಸ್ತಿ ಇರುತ್ತೆ. ಎಷ್ಟು ಬೇಕಷ್ಟು ಬೆಲ್ಲನ ನಾನು ರಸಾಯನಕ್ಕೆ ಹಾಕ್ಕೊಂಡೆ. ಮಿಕ್ಕಿದ್ದನ್ನು ಬಾಕ್ಸ್ಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಅಲ್ಲಿದ್ದಲ್ಲೇ ಹಂಗಂಗೆ ಹಂಗಂಗೆ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಒಟ್ಟಿಗೆ ಆಮೇಲೆ ಕ್ಲೀನ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ರಸಾಯನಕ್ಕೆ ಎಷ್ಟು ಬೇಕಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಎಲ್ಲ ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ಸಕ್ಕರೆನ ಹಾಕೋಬೇಡಿ, ಅದು ಟೇಸ್ಟು ಚೆನ್ನಾಗೂ ಇರೋದಿಲ್ಲ. ಯಾವುದೇ ರಸಾಯನ ಮಾಡಿದ್ರು ಅಷ್ಟೇನೇನೆ ಬೆಲ್ಲ ಹಾಕೋತೀವಿ. ಅವಲಕ್ಕಿ ರಸಾಯನ ಮಾಡ್ತೀರಲ್ಲ ನೀವು, ಅದಕ್ಕೆ ಬೇಕಾದ್ರೆ ಸಕ್ಕರೆನ ಹಾಕ್ಕೊಳ್ಳಿ.
ರಸಾಯನ ಮಾಡಿಟ್ಟಿದ್ದೀನಿ, ಅದೊಂದು ಸ್ವಲ್ಪ ರಸ ಬಿಟ್ಕೊಳ್ಳಿ, ಚೆನ್ನಾಗಿರುತ್ತೆ. ಕಾಯಲ್ಲಿ ಹಾಕಿದ್ದೀನಲ್ವ. ಇವಾಗ ಇನ್ನೊಂದು ಹೋದ ಬ್ಲಾಗಲ್ಲಿ ನಾನು ಹೇಳಿದ್ದೆ ರಕ್ಷಿ ನಾಯಿ ಮರಿ ಇಲ್ಲ ಅಂತ ಹೇಳ್ಬಿಟ್ಟು. ಮತ್ತೆ ಮಾರಣಿಗೆ ಹೋಗಿ ರಕ್ಷಿಯ ನಾಯಿ ಮರಿನ ಹಿಡ್ಕೊಂಡು ಬಂದಿದ್ದಾನೆ. ಆ ನಾಯಿ ಮರಿ ಇತ್ತಲ್ಲ, ಅಲ್ಲೋಗಿ ಅವರನ್ನು ಕೇಳಿ ರಿಕ್ವೆಸ್ಟ್ ಮಾಡಿ ನಂಗೆ ಬೇಕೇ ಬೇಕು ಈ ನಾಯಿ ಮರಿ ಅಂತ ಹೇಳಿ ಪಾಪ ರಿಕ್ವೆಸ್ಟ್ ಮಾಡಿ ನಾಯಿ ಮರಿನ ಇಸ್ಕೊಂಡ್ಬಂದಿದ್ದಾನೆ. ಯಾಕೆ ನಡ್ಕೊಂಡೋಗಿ ಬರೋಷ್ಟೊತ್ಕ? ಏ ಬರ ಇಲ್ಲಿ, ಊಟ ಹಾಕ್ತೀನಿ ತೋಡ. ಯಾಕೋ ಪಾಪ ಅವ್ನಿಗೆ ಹೊಟ್ಟೆ ಹಸ್ದ್ಬಿಟ್ಟಿದೆ ನೋಡಿ. ರಕ್ಷಿ ಬೆಳಗ್ಗೆನೆ ಒಂದು ಸ್ವಲ್ಪ ಹಾಲು ಹಾಕಿರ್ತಾನೆ. ಏ ಇಲ್ಲಿ ನೋಡ, ಇವಾಗ ಅದಕ್ಕೆ ಊಟ ಹಾಕಿದ್ದೀನಿ, ತಿಂತಾ ಇದೆ. ಅದಕ್ಕೆ ಲೇಟಾಗಿ ಊಟ ಹಾಕ್ತೀನಿ. ಅದಕ್ಕೆ ಊಟ ಹಾಕಾಯಿತು. ಇವಾಗ ಕರು ಇದೆ ಅಲ್ವಾ, ಇದಕ್ಕೊಂದು ಸ್ವಲ್ಪ ಹುಲ್ಲು ಹಾಕಬೇಕು. ರಕ್ಷಿನ ಬಿಟ್ಟು ಬಂದು ನಾನು ಈ ಕೆಲಸನ ಮಾಡೋದು. ಅವ್ನು ಬಿಟ್ಬಿಟ್ಟು ಬಂದಮೇಲೆ ಫಸ್ಟ್ ಇದು ಎರಡಕ್ಕೂ ನಮ್ದಾದ್ಮೇಲೆ ಅದಕ್ಕೂ ನಾಷ್ಟ ಊಟ ಹಾಕ್ಬೇಕಲ್ವ. ನೋಡಿ ಇದೆಲ್ಲ ಫಸ್ಟ್ ಹಾಲು ಕುಡ್ಕೊ ಕುಡ್ಕೊಬಿಡೋದು, ಆಮೇಲೆ ಅನ್ನ ತಿನ್ನೋದು. ಏಯ್ ರೂಬಿ ಇಲ್ಲಿ ನೋಡ, ಅಲ್ಲಿ ನೋಡಿ ಹೆಂಗೆ ನೋಡ್ತಾನ ಅವನು. ರಕ್ಷಿ ಬಾರ ಇಲ್ಲಿ, ಇಟ್ಕೊಂಡೋಗು.
ಅವನಿಗೆ ರಕ್ಷಿ ಅಂದರೆ ಭಯ. ಬನ್ನಿ ಕರುಗೆ ಹುಲ್ಲಾಕಣ. ಬರ ಈ ಕಡೆ ಬರ, ಇಲ್ಲಿ ಬರ, ಇಲ್ಲಿ ತಿನ್ನ. ಕರುಗೊಂದು ಸ್ವಲ್ಪ ಹುಲ್ಲಾಕಣ ಬನ್ನಿ. ಇದು ಪಾಪ ನೋಡ್ತಾ ಅದೇ ನಂಗೆ ಹುಲ್ಲೇ ಹಾಕ್ಲಿಲ್ವಲ್ಲ ಅಂತ. ತಿನ್ನ. ಈ ಮೂಕ ಪ್ರಾಣಿಗಳಿಗೂ ಯಾರಾದರೂ ಅವ್ರು ಯಾರಾದರೂ ರೂಢಿ ಆಗಿದ್ದರೆ ಅವ್ರು ಬಂದು ಬಂದಿದ ತಕ್ಷಣ ನೋಡ್ತಾ ಇರ್ತಾವೆ ಪಾಪ ಅವ್ರು ಊಟ ಹಾಕ್ತಾರೇನೋ ನಮಗೆ ಅಂತ ಹೇಳ್ಬಿಟ್ಟು. ಕರುಗಿಂತ ಇವನು ಅವನಲ್ಲ, ಇವನು ಇವನಂತೂ ಕಾಲು ಕೈಗೆ ಸುತ್ತುತ್ತಾ ಇರ್ತಾನೆ. ಊಟ ಹಾಕ್ತೆ ಹಂಗೆ ಬಂದ್ಬಿಟ್ಲಲ್ಲ ನನಗೆ ಅಂತ ಬರೀ ಖಾಲಿ ಕೈಲಿ ಬಂದರೆ ಅವ್ನು ಹಂಗೇನೆ. ನಮ್ಮ ಕರುಗೆ ಹಂಗೆ ನೀರನ್ನು ಕುಡಿಸ್ಬಿಡ್ತೀನಿ. ಏಯ್ ತಗೊಳ, ನೀರು ಕುಡಿಯೋ. ಇನ್ನು ಚಿಕ್ಕದಲ್ವ, ಅದಕ್ಕೆ ಬಕೆಟಿನ ರೂಢಿ ಮಾಡಿಲ್ಲ, ಅದಕ್ಕೆ ಚಿಕ್ಕ ಜಗ್ಗಲ್ಲಿ ಜಗ್ಗಲ್ಲೇ ಕುಡಿಸ್ತಾ ಇದ್ದೀವಿ. ಎಷ್ಟು ನೀಟಾಗಿ ಕುಡಿತಾ ಇದೆ ನೋಡಿ. ಕೆಂದಿ ಕೆಂದಿ ತಗ ತಗೊಳ್ಳೆ ಸಾಕ ಅಷ್ಟೇ. ಅದಕ್ಕೆ ಮಧ್ಯಾಹ್ನವರೆಗೂ ಇನ್ನು ದನಿನ ಮನೆ ಹತ್ರ ಬರೋಂಗಿಲ್ಲ. ಇದು ಎರಡರದ್ದು ಡ್ಯೂಟಿ ಆಯ್ತಲ್ಲ, ಇನ್ನು ಮಧ್ಯಾಹ್ನಕ್ಕೆ ಇದು ಎರಡು ಡ್ಯೂಟಿ.
ನಾನು ಆವಾಗಲೇ ರಸಾಯನ ಮಾಡಿದ್ನಲ್ಲ, ಅದನ್ನು ಒಂದು ಸ್ವಲ್ಪ ಹೊತ್ತು ಈ ರೀತಿ ಎತ್ತಿಟ್ಬಿಟ್ಟು ಹೋಗಿದ್ದೆ. ಯಾಕಂದರೆ ಸ್ವಲ್ಪ ಎಲ್ಲ ನೀರು ಬಿಟ್ಕೊಂಡಂಗಾದರೆ ಇನ್ನೂ ಚೆನ್ನಾಗಿರುತ್ತೆ, ಅಂದರೆ ನೀಟಾಗಿ ಬೆರೆತ್ಕೊಂಡಿರುತ್ತೆ. ಬೆಲ್ಲ ಆವಾಗ ಹಾಕಿರ್ತೀವಲ್ವ, ಅದೆಲ್ಲ ಸ್ವಲ್ಪ ಇದಾಗಿದ್ದರೆ ಎರ ಒಂದಕ್ಕೊಂದೆಲ್ಲ ಚೆನ್ನಾಗಿ ಮಿಕ್ಸ್ ಆದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ರಸಾಯನ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಏಲಕ್ಕಿ ಕಾಯಿನ ಹಾಕಿಲ್ಲ, ಇದಕ್ಕೇನು ಏಲಕ್ಕಿ ಕಾಯಿ ಅಷ್ಟು ಚೆನ್ನಾಗಿರಲ್ಲ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಇದ್ದರೆ ಇದಕ್ಕೆ ಏಲಕ್ಕಿ ಕಾಯಿನ ಬೇಕಂದರೆ ಹಾಕ್ಕೊಳ್ಳಿ. ಅಪರೂಪಕ್ಕೆ ಸಿಗುವಂಥದ್ದಲ್ವ, ದೇವಸ್ಥಾನಗಳಲ್ಲಿ ಇದನ್ನು ಜಾಸ್ತಿ ಮಾಡ್ತಾರೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಅವಲಕ್ಕಿ ಪ್ರಸಾದಕ್ಕಿಂತ ಈ ರಸಾಯನ ತುಂಬಾ ಚೆನ್ನಾಗಿರುತ್ತೆ.
ನೆನ್ನೆ ಮೀಶೋದಿಂದ ಒಂದು ಮೈಕ್ನ ಆರ್ಡ್ರ್ ಮಾಡಿದ್ದೀವಿ, ನೋಡೋಣ ಅದು ಯಾವ ರೀತಿ ಬಂದಿರುತ್ತೆ ಅಂತ. ನಾನು ನಿನ್ನೆಯಿಂದ ಅದನ್ನ ಅನ್ಬಾಕ್ಸ್ ಮಾಡೇ ಇಲ್ಲ. ಇವಾಗ ನಮ್ಮ ಮನೆಯವರು ಕ್ಯೂರಿಯಾಸಿಟಿ ತಡೆಯೋಕ್ಕಾಗಿಲ್ಲ ಅವ್ರಿಗೆ ನಿನ್ನೆಯಿಂದ,
ಕ್ಯೂರಿಯಾಸಿಟಿ ತಡೆಯೋಕ್ಕಾಗಿಲ್ಲಲ್ಲ, ಓಪನ್ ಮಾಡ್ತಾವ್ರೆ.
ಅದಕ್ಕೆ ಇವತ್ತು ಓಪನ್ ಮಾಡ್ತಾವ್ರು. ನಾನು ನಿನ್ನೆಯಿಂದ ಮಾಡೋಣ ಮಾಡೋಣ ಅಂತ ಮಾಡಲೇ ಇಲ್ಲ ಕೆಲಸ ಅಂತ ಇವಾಗ ಓಪನ್ ಮಾಡ್ತಾ ಇದ್ದಾರೆ. ಆದರೂ ಕ್ಯೂರಿಯಾಸಿಟಿ ನಿಂಗೆ ಜಾಸ್ತಿ ಕಣ್ರಿ, ಅದರಲ್ಲಿ ಏನು ಇರ್ತದ ಇರಲ್ವಾ ಮೇಲೆ ಅಂತ.
ಏನಿರಲ್ಲ, ಅವಲ್ಲೇ ಅಲ್ಲೇ ಮುಗಿಸು, ಓಪನ್ ಮಾಡಿ ನೋಡಬೇಕು. ಒಂದ್ಸರಿ ಖಾಲಿ ಬ್ಲಾಕ್ ಬಾಕ್ಸ್ ಬಂದಾಗ ನಿಮ್ಗೆ ಅನುಭವ ಬರ್ತದೆ ಅದು.
ಹ್ಞೂ ಖಾಲಿ ಬಾಕ್ಸ್ ಕೊಟ್ಬಿಡ್ತಾರೆ ಹಂಗಾರೆ.
ಇಲ್ಲ ಗೊತ್ತಾರೆ.
ನಂಗೆ ಹೆದರ್ಕೋತಾರೇನ್ರಿ ಅವರು? ಏನದು?
Please charge microphone before use. ಅರ್ಥ ಆಯ್ತಾ?
ಹ್ಞೂ ಆ ಕವರ್ ಹಂಗೆ ಇಡಿ, ಅದೇನು ನಮ್ಗೆ ಅಡ್ಜಸ್ಟ್ ಆಗಿಲ್ಲ ಅಂದರೆ ರಿಟರ್ನ್ ಮಾಡೋದು.
ಈ ಕವರ್ ತೆಗೆದರೆ ಹೆಂಗೆ ಇಡೋಕ್ಕಾಯ್ತದೆ?
ಅದೆಲ್ಲ ಕಣ್ರಿ ಮೇಲ್ಗಡೆ ಮೇಯ್ನ್. ಎರಡು ಮೈಕ್ ಕೊಟ್ಟವ್ರಾ?
ಎರಡು ಮೈಕ್ ಅಲ್ವ ಬುಕ್ ಮಾಡಿದ್ದು ನಾವು?
ಮರ್ತೇ ಹೋಗೈತೆ ನನಗೆ.
ಇಲ್ಲ, ಅದು ಕ್ಲಿಪ್ ಐತೆ.
ಕ್ಲಿಪ್ಪು ನಾವೇ ಬೇಡ ಅಂದರೆ ರಿಮೂವ್ ಮಾಡ್ಕೋಬೋದಾ? ಮಾತಾಡ್ರಿ ಒಂದ್ಸರಿ. ಒಂದು ಚಾರ್ಜರ್ ಇರಬೇಕು, ಯೂಸ್ ಮಾಡಿದ್ಮೇಲೆ ಗೊತ್ತಾಯ್ತದೆ ಇದು ಹೆಂಗೈತೆ ಅಂತ.
ಇದು
ನಾನು ಫೋನ್ಗೆ ತಾನೇ ಹಾಕೋಬೇಕಾಗಿರೋದು ನಾನು.
ಹ್ಞೂ, ನಮ್ಮ ಫೋನ್ಗೆ ಆಗಲ್ಲ.
ಅದು ಹೆಂಗೆ ಹೇಳಿದ್ರಿ?
ಸಿ ಪಿನ್ ಚಾರ್ಜರ್ ಇದು.
ಹ್ಞೂ, ಇವಾಗೆಲ್ಲ ಸಿ ಪಿನ್ ಅಲ್ವೇನ್ರಿ?
ಹ್ಞೂ, ಎಲ್ಲ ಚಾರ್ಜ್ ಹಾಕಬೇಕು.
ಮೈಕು
ಹ್ಞೂ, ಒಂದಲ್ಲ.
ಸ್ವಲ್ಪ ಚಾರ್ಜ್ ಮಾಡೋಣ, ಆಮೇಲೆ ಯೂಸ್ ಮಾಡಿದ್ರಾಯ್ತು. ತಿಂದೆ, ತುಂಬ ಚೆನ್ನಾಗಿತ್ತು. ಮತ್ತು ಮೈಕ್ನೂ ಓಪನ್ ಮಾಡಿದ್ದೀನಿ, ನೋಡೋಣ ಅದು ಯಾವ ರೀತಿ ಇರುತ್ತೆ ಏನು. ಯಾವತ್ತೂ ನನಗೆ ಮೀಶೋದಲ್ಲಿ ಪ್ರಾಡಕ್ಟು ಚೆನ್ನಾಗಿಲ್ದೇ ಇರೋದು ಬಂದಿಲ್ಲ, ಚೆನ್ನಾಗಿರೋದೇ ಬಂದಿದೆ. ಇವಾಗ ಅದು ಯಾವ ರೀತಿ ಇರುತ್ತೆ ಏನು ಅಂತ ನಾನು ಅದನ್ನು ಯೂಸ್ ಮಾಡಾದಮೇಲೆ ನಿಮಗೆ ಅದ್ರ ಬಗ್ಗೆ ರಿವ್ಯೂನ ಕೊಡ್ತೀನಿ. ಇವಾಗ ರಾಮನಗರಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಈ ವ್ಲಾಗ್.
ರಾಮನಗರ ಹೋಗಿ ಬಂದ್ವಿ. ಬಂದು ಇವಾಗ ಮಳೆ ಬರೋ ಥರ ಆಗಿದೆ. ನಮ್ಮ ಮನೆಯವ್ರಿಗೆ ಏನೋ ಬೋಂಡ ಬೇಕಂತೆ, ಅದಕ್ಕೆ ರೆಡಿ ಮಾಡ್ತಾಯಿದ್ದೀನಿ ಬೋಂಡ ಮಾಡೋಣ ಅಂತ ಹೇಳ್ಬಿಟ್ಟು. ರಸಾಯನ ಮಧ್ಯಾಹ್ನ ಅರ್ಜೆಂಟ್ ಅರ್ಜೆಂಟಲ್ಲಿ ತಿಂದೆ, ತಿನ್ನೋಕ್ಕಾಗಲಿಲ್ಲ. ಇವಾಗ ತುಂಬ ಚೆನ್ನಾಗಿ ಇತ್ತು, ಹಾಗೆ ತಿನ್ಕೊಂಡು. ಈರುಳ್ಳಿ ಎಲ್ಲ ಅವರೇ ಹೆಚ್ಚಿಕೊಟ್ರು. ಇವಾಗ ನಾನು ಬರೀ ಬೋಂಡ ಮಾಡಬೇಕಷ್ಟೇ. ನೀನು ಅದನ್ನೆಲ್ಲ ಕಲಸಿ ಕಲ್ಸಕ್ಕೆಲ್ಲ ಇಟ್ಟಿದ್ದೀನಿ, ಎಣ್ಣೆ ಕಾಯೋಕ್ಕೂ ಇಟ್ಟಿದ್ದೀನಿ. ಇವಾಗ ಕಲಸಿ ಅವ್ರಿಗೆ ಬೋಂಡ ಮಾಡಿಕೊಡ್ಬೇಕು. ಹ್ಞೂ ತರಕಾರಿ ಎಲ್ಲ ಹಾಕಿ ಬೋಂಡ ಮಾಡೋಣ ಅಂತ ಅಂದ್ಕೊಂಡೆ. ಹ್ಞೂ ಅವ್ರ ಪಾಪ ತುಂಬ ಅರ್ಜೆಂಟಲ್ಲಿ ಬೋಂಡ ಮಾಡಿಕೊಡು, ಇವಾಗ ನಂಗೆ ತಿನ್ಬೇಕು ಅನಿಸ್ತಾ ಇದೆ ಅಂತ ಅಂದರು. ಹಾಗಾಗಿ ಅದನ್ನೆಲ್ಲ ಹೆಚ್ಚಿ ಮಾಡೋದು ಇದೇ ಥರನೇ. ಅದನ್ನು ಇದು ಈರುಳ್ಳಿ ಜಾಸ್ತಿ ಹಾಕೋದ್ರ ಬದಲು ವೆಜಿಟೇಬಲ್ಸ್ನ ಎಲ್ಲ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನೆಲ್ಲ ಹಾಕಿ ಮಾಡಿಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ಸರಿ ಯಾವಾಗಾದರೂ ಆ ರೆಸಿಪಿನ ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ಬರೀ ಪ್ಲೈನಾಗೇ ಈರುಳ್ಳಿ ಬೋಂಡ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಫಸ್ಟು ಬೋಂಡ ಮಾಡೋಣ ಬನ್ನಿ. ಈ ಮಳೆಗಾಲದಲ್ಲಿ ಹಂಗೆ ಏನಾದರೂ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ನಾವು ಸ್ವಲ್ಪ ಬೋಂಡ ಬಜ್ಜಿ ಮಾಡೋದು ಮನೇಲಿ ಕಮ್ಮಿನೇ, ಎಲ್ಲರೂ ಇದ್ದರೆ ಅಷ್ಟೇನೇ ಬೋಂಡ ಬಜ್ಜಿ ಮಾಡೋದು. ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ಬೋಂಡ ಬಜ್ಜಿ ಅಂತ ಅಂದರೆ, ಅವ್ರಿಗೋಸ್ಕರ ಅಪರೂಪಕ್ಕೆ ಒಂದೊಂದ್ಸರಿ ಮಾಡ್ತೀನಿ ಅಷ್ಟೇನೆ. ನಾವು ನಾನು ಸ್ವಲ್ಪ ತಿಂತೀನಿ, ನಂಗೆ ತಿನ್ನೋ ಆಸೆ ಜಾಸ್ತಿ, ಆದರೂ ಸ್ವಲ್ಪ ಹಂಗೆ ಕಂಟ್ರೋಲ್ ಮಾಡ್ಕೋತೀನಿ. ನೋಡಿ, ಹಿಟ್ಟೆಲ್ಲ ರೆಡಿಯಾಗಿದೆ. ಇವಾಗ ಬೋಂಡ ಒಂದು ಹಾಕಬೇಕು. ಬೋಂಡ ಹಾಕಿ ಫಸ್ಟು ನಮ್ಮ ಮನೆಯವ್ರಿಗೆ ತಿನ್ನೋಕೆ ಕೊಟ್ಬಿಡ್ತೀನಿ. ಬೋಂಡ ಎಲ್ಲ ಮಾಡಿಕೊಟ್ಟೆ, ನಮ್ಮ ಮನೆಯವ್ರು ತಿಂದರು. ನನಗೇನು ಊಟ ಮಾಡೋ ಹಾಗಿರಲಿಲ್ಲ, ಅದಕ್ಕೆ ನಾನು ಒಂದು ಗ್ಲಾಸ್ ಅಂಬ್ಲಿ ಕಾಯಿಸ್ಕೊಂಡಿದ್ದೀನಿ. ಅಂದರೆ ಮಾಲ್ಟ್ ಪೌಡ್ರು ನಾನು ಮನೇಲೇ ಮಾಡಿ ಇಟ್ಕೊಂಡಿದ್ದೀನಿ, ಹೋಮ್ ಮೇಡ್ ಥರ, ಹೊರ್ಗಡೆಯಿಂದ ನಾನೇನು ತರಲ್ಲ. ಎಲ್ಲ ಥರ ಕಾಳುಗಳನ್ನ ಹಾಕಿ, ಮೊಳಕೆ ಏನು ಬರ್ಸಿಲ್ಲ ನಾನು, ಎಲ್ಲ ಥರ ಕಾಳುಗಳನ್ನು ಹಾಕಿ ಅದನ್ನು ಮಾಲ್ಟ್ ಪೌಡ್ರನ್ನ ಮನೆ ಮಾಲ್ಟ್ ಪೌಡ್ರನ್ನ ನಾನು ಮನೇಲೇ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನೊಂದು ಗ್ಲಾಸ್ ಕಾಯಿಸ್ಕೊಂಡೆ ಸಾಕು, ನನಗೆ ಊಟ ಮಾಡೋ ರೀತಿ ಏನಿರಲಿಲ್ಲ. ನಮ್ಮ ಮನೆಯವ್ರಿಗೆ ಮುದ್ದೆಗೆ ಇಟ್ಟಿದ್ದೀನಿ, ಮುದ್ದೆ ಮಾಡಿಕೊಡ್ಬೇಕು. ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ, ತುಂಬ ಲೆಂತಿ ವಿಡಿಯೋ ಆಗಿಬಿಟ್ಟಿದೆ ಅನಿಸುತ್ತೆ ಇದು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಡೇ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಏನು ಮಾಡಬೇಕು ಹೇಳಿ? ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಬೇಕು, ಹಾಗೆ ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕು. ಆದಷ್ಟು ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. subscribe ಮಾಡಿಕೊಂಡು ಪಕ್ಕದಲ್ಲೇ ಬರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನಾನು ಮಾಡುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಗೆ ನಿಮಗೆ ಮೊದಲು ಬರುತ್ತೆ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching. ನೀವೆಲ್ಲರೂ ನನ್ನ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Love you all, bye bye.